ಪ್ರೀತಿಯ ಮಗನೇ, ಪ್ರೀತಿಯ ಮಗನೇ. ನಮ್ಮ ಮೊಯ್ನಿದು ಶ್ರೀಮಂತ ಐತಲ್ಲ, ಅವಾಗ ಹಾಕೊಳಕ್ಕಿಲ್ಲ, ಎಲ್ಲ ಹಾಕೊಂಡಿದ್ದು ಅದಾವು. ದೀಪ ಸೆಲೆಕ್ಟ್ ಮಾಡ್ಯಾಳ.
ವೈಟ್ ಅದಲ್ಲ, ಡಾರ್ಕ್ ಎದ್ದು ಕಾಣುತ್ತೆ ಅಂತ.
ಕೊಡ್ಸಿದ ಮೇಲೆ ಏನು ಮಾಡ್ತಾರ, ತೆಗೆದಿಟ್ಬಿಡ್ತಾರೆ, ಹಾಕೊಳಲ್ಲ. ಇದ್ದಿದ್ದುವ ಹಾಕೊಳಲ್ಲ. ಸ್ಟೈಲ್ ಮಾಡು. ಹಾಂ, ಹಂಗನ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
ಮೊದಲ.
ನೋಡ್ರಿ ನೋಡ್ರಿ, ಅದು ಗಾಡಿ ಬಂದ್ಬಿಟ್ಟೈತಿ ಮನಿ ಕಟ್ಟಾಕ. ತಲಿ ಚಿಟ್ಟಿಡ್ಸ್ಬಿಟ್ಟೈತಿ. ನಮ್ಮ ಆರೋಗ್ಯ ವ್ಯವಸ್ಥೆ ಐತೆ ಅನ್ಸತ್ತಿ ಇದು. ಅದಕ್ಕೆ ಯಾವಾಗ್ಲೂ ಬಾಕ್ಲಾನೆ ಮುಚ್ಚಾಕತ್ತೀವಿ, ತೆಗಿಯಾಕತ್ತೇ ಇಲ್ಲ. ಏನ್ ಮಾಡಕ್ಕಾಗಲ್ಲ.
ನಿದ್ದೆ ಹಾಳಾಗುತ್ತಂತ ಮನಿ ಕಟ್ಸು ನಿಂದ್ರಕ್ಕಾಗಲ್ಲ, ಆ ಮಿಷನ್ ಅವ್ರ ಬಿಸ್ನೆಸ್ ಸ್ಟಾಪ್ ಮಾಡಕ್ಕಾಗಲ್ಲ, ಆ ಗೌಂಡಿಗಳದು ಕೆಲಸ ನಿಂದ್ರಸಕ್ಕಾಗಲ್ಲ. ಎಲ್ಲರೂ ಅವ್ರು ರೊಟ್ಟಿ ಪಾಡಿಗೆ ಮಾಡ್ತಿರ್ತಾರ. ನಿನ್ನೆ ಇರಿಟೇಷನ್ ಸಂಬಂಧ ಯಾರು ಇಲ್ಲಿ ನಿಂದ್ರಕ್ಕಾಗಲ್ಲ ಏನ.
ನನ್ನ ಒಬ್ಬಕ್ಕಿಂದೆ ಅಲ್ಲ, ನಿಂದು ಅಷ್ಟೇ. ಹಾ, ಬಂದಿಲ್ಲ.
ಅಷ್ಟೇ, ಅದು ಸೌಂಡ್ ಆದಾಗ ಸೌಂಡ್ ನಾವು ಕಟ್ಟಾಕತ್ತಿದ್ವಿ ಅಂದ್ರೆ ಯಾರ ಬಂದು ಸೌಂಡ್ ಮಾಡ್ಬೇಡ್ರಿ ಅಂದ್ರೆ, ಯಾಕ ನಿಮ್ಮ ಅಪ್ಪನ ಮನೆ ಜಾಗ, ನಮ್ಮ ಮನೆ ನಾ ಕಟ್ಸಾಕತ್ತೀನಿ ಅಂತೀವಿ. ಹಿಂಗ ಅವ್ರವ್ರ
ಹಂಗ ನೀ ಯೋಚನೆ ಮಾಡ್ಬೇಕು, ನಾ ಅಲ್ಲ.
ನಾ ಮಾಡೀನಿ.
ನಂದು ನನಗ ಹೇಳ್ತಾನ್ರಿ ಅವ.
ಸುಮ್ಮನೆ ನಿನಗೆ ಒಂದ್ ಸ್ವಲ್ಪ ಬೇಯಿಸಿಡಕ್ ಹಂಗಂದೆ ಅಷ್ಟೇ.
ತಗೋ, ಶನೇ ಅದಿ. ಹಸು ಆಗೈತಿ, ಅಡ್ಗೆ ಮಾಡತ್ತೀನಿ. ಪಲಾವ್ ಮಾಡಕ್ ಇಟ್ಟೀನಿ. ಪಲಾವ್ ಅಂದ್ರ ಪಲಾವ್ ಅಲ್ಲ, ಎಲ್ಲ ತರಕಾರಿ ಹಾಕೆಲ್ಲ, ಸುಮ್ ಟೊಮೆಟೊ ಬಾತ್ ಥರ ಮಾಡಾಕತ್ತೀನಿ. ಪಾಪಡಿ ಹುರಿದಿಟ್ಟೀನಿ, ಅದ್ರ ಜೊತೆ ನೆಂಚ್ಕೊಳಕ ಉಪ್ಪಿನಕಾಯಿ. ಲಾಟ್ ಲಾಟ್ ಊಟ ಮಾಡಿ ಮುಂದಿನ ಕೆಲಸ ಕಾರ್ಯಗಳನ್ನು ನೋಡುವ. ಆರು ಮಕ್ಕೊಂದಾನ. ಅವ ಎದ್ದಳಷ್ಟಿಗೆ ಒಟ್ಟು ಮುನ್ಬೇಕು. ಇಲ್ಲ ಅವ ಎದ್ನಂದ್ರ ಅವ ಕಂಫರ್ಟಬಲ್ ಆಗಿ ಉಣ್ಣಕ್ಕೆ ಬರಲ್ಲ. ಅವ್ನ್ಗೆ ಓದ್ಕೋಬೇಕು, ಈ ಕಡೆ ಅವಂಗೂ ನೋಡ್ಕೋಬೇಕು, ಊಟನೂ ಮಾಡ್ಬೇಕಲ್ಲ, ಆಗುದಿಲ್ಲ. ಅವ ಎದ್ದಳಷ್ಟಲೇ ಊಟ ಮಾಡಿಬಿಡುಮಂತ ಬರ್ರಿ.
ಇವತ್ತು ನೋಡ್ರಿ, ನಾನು ಬೇರೆ ತಾಟ್ ಒಳಗೆ ಉಣ್ಣಾಕತ್ತೀನಿ, ದೀಪ ಬೇರೆ ತಾಟ್. ಜಗಳ ಮಾಡ್ಯಾಳ ನನ್ನ ಜೋಡಿ. ಇನ್ಮೇಲೆ ನನ್ನ ಜೋಡಿ ನಾನು ಒಂದೇ ತಾಟ್ ಒಳಗೆ ಉಣ್ಣಂಗಿಲ್ಲ. ಅದ್ರ ಸುಮ್ಮನೆ ಯಾಕಂದ್ರೆ ನನಗೆ ಇದ್ರ ಮೇಲೆ ಕುಂತು ಉಣ್ಣಂಗಾಗಿತ್ತು ಟೇಬಲ್ ಮೇಲೆ. ಆಕಿ ತೊಡಿ ಮೇಲೆ ಇಟ್ಕೊಂಡು ಉಣ್ತಾಳ. ಅದ್ರ ಸಂಬಂಧ ಬೇರೆ ಬೇರೆ. ಮಸ್ತ್ ಆಗೈತೆ ಬಾತು. ಇದು ಮೌತು, ಇದು ತುತ್ತು. ಹಂಗೆ ಯಾಕೆ ನೋಡ್ತೀವಿ? ಇದು ಆಗೈತಿ ಮಸ್ತು.
ಉಪ್ಪಿನಕಾಯಿ ಜೊತೆ ಶಿಸ್ತು ಹೊಡ್ಡಿ.
ಶಿಸ್ತು, ಅಲ್ಲಿಗೆ ಫುಲ್ ಸ್ಟಾಪ್ ಕೊಡ್ಬೇಕು ಅದನ್ನು. ತಿಂದು ತಿಂದು ಆಗಬೇಕು ಸುಸ್ತು.
ವಿಡಿಯೋ ಮಾಡಾಕತ್ತೀವಿ, ಫೋನ್ ನೋಡ್ರಿ ಹೆಂಗ್ ಹಿಡಿಯಾಕ ಬರ್ತಾನ. ಹಾ? ನನ್ನ ಮಾರಿ ನಾನೇ ಹಿಡ್ಕೊಂಡು ಇಲ್ಲಿ ದೂರ ಹಿಡಿಬೇಕಾಕತ್ ನಾ ಮತ್ತ.
ಮಗನೇ.
ನೋಡ, ವಿಡಿಯೋ ಮಾಡಕ್ ಬಿಡಾಕತ್ತಿಲ್ಲ, ಕಸ್ಕೊಳಕತ್ತ ಫೋನ್. ತಳಗ ಹಾಕ್ಬಿಡ್ತ ನೋಡ ಅರ್ಮ ನಿನಗ. ನೋಡಗ ನೋಡಿ ಹೆಂಗ್ ಕಸ್ಕೊಳಕ್ ಬರ್ತಾನ.
ಹಿಂಗ್ ಮುಂದೆ ಹಂಗೆ ತಗೋ.
ತಗೋ.
ಅಲ್ಲಿ ನೋಡು, ಅಲ್ಲಿ ನೋಡು.
ಹಾಂ, ನೋಡ್ರಿ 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 ನೋಡ್ರಿ, ನೀವ ನೋಡ್ರಿ, ನೀವ ನೋಡ್ರಿ. ಇದ್ರ ಬಡ್ಡೆ ಚುಚ್ಚೆ ಇಲ್ಲ, ವಿಡಿಯೋ ಮಾಡಕ್ ಬರ್ತಾನೆ ಇಲ್ಲಿ. ಮೈಕ್ ಹಾಕಿ ಮೈಕ್ ಹಾಕ್ಯಾನಂತ, ಅದು ರಿಸೀವರ ಹಾಕಿಲ್ಲ, ಹಂಗೆ ಮೈಕ್ ಹಾಕ್ಯಾನ. ಯಾಕಡೆ ತಲೆ ಏನು ಸುದ್ದಿ ಇವ್ ನಾವು ಬಂದು.
ಆಯ್ತು, ಅಲ್ಲಿ ಐತಿ ನೋಡು ಮೈಕ್ ರಿಸೀವರ್.
ತಗೋ, ನಾ ಹುಡುಗ ಎತ್ಕೊಂಡಿನಿಲ್ಲ, ಯಾಕೆಲ್ಲ ತಗೋಬೇಕು?
ದೇವ್ರ ಮೂರು ಕೈ ಕೊಟ್ಟಾನ ನಿನಗ. ನಾಲಿಗೆ ಒಂದು ದೊಡ್ಡ ಕೈ. ಇಲ್ಲಿ ನೋಡ್ರಿ ಇಲ್ಲಿ ಇಬ್ಬ ರಾತ್ರಿ ಮಾಡೋಣ ಬಿಡು ವಿಡಿಯೋ, ಈಗ ಬೇಡ, ರಾತ್ರಿ ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತೈತೆ ಅಂತ. ಅಬ್ಬಾ ಅಬ್ಬಾ, ಎಂತ ಇಂಗ್ಲೀಷ್ ಕಲ್ತೀಯ ಯವ್ವ. ಪಿನ್ ಡ್ರಾಪ್ ಸೈಲೆನ್ಸಾ? ಮುಖ ತೋರ್ಸಿ ಇಲ್ಲಿ. Pin drop silence. ಓಹೋ, ಸೂಜಿ ಬಿದ್ರು ಸಪ್ಪಳ ಆಗ್ಬಾರ್ದು ಅಂತ ಸೈಲೆನ್ಸ್ ಅಂತ ಅದು ರಾತ್ರಿ ಇರೋದು ಪಿನ್ ಡ್ರಾಪ್ ಸೈಲೆನ್ಸ್. ಸುದ್ದ ಆತು ಇರ್ಲ. ಈ ಸೌಂಡಿಗೆ ಏನು ಮಾಡೋಕ್ಕಾಗಲ್ಲ, ಏನು ಮಾಡ್ಬೇಕು? ಆಗಲ್ಲ, ನಾನು ಏನೇನು ಅಂದ್ನಲ್ಲ, ಸಾರಿ ಸಾರಿ, ಈ ಸೀನ್ ಕಟ್ ಮಾಡೋಣ.
ಪ್ರೇಮು ಕಾರ್ಬಾರ್ ನೋಡ್ರಿ ಹೆಂಗದ. ಅಲ್ಲಿ ಮೂಲೆ ಕುಂದ್ರಿಸ್ ಬಂದೈತೆ ಹುಡುಗ ಪಾಪ, ಅದು ಅಲ್ಲೇ ಆಡ್ಕೋತ ಕೂತ್ಬಿಟ್ಟೈತೆ ಹುಡುಗ. ಓನಮ್ಮ, ಪಪ್ಪ ಕುಂದ್ರಸೋಗ್ಯಾನ.
ಕಾಣ್ತಿತ್ಲಿ ಮಗನಿ ಮ್ಯಾಗಿತ್ತು.
ಹೆಂಗ್ ಕೂತ ನೋಡ್ರಿ, ಒಂದ್ ಜರನು ಅಳ್ಳಾರ.
ನಿಂದ್ರ, ಎದ್ ನಿಂದ್ರ. ಈ ಸೋಫಾ ಹಿಡ್ಕೋ, ಸೋಫಾ ಹಿಡ್ಕೋ. ಹಿಡ್ಕೋ, ನಿಂತು ಬಿಡು ಇಲ್ಲಿ. ನಿಂದ್ರ, ಸೋಫಾ ಹಿಡ್ಕೋ. ಪ್ರೀತಿಯ ಮಗನೇ, ಪ್ರೀತಿಯ ಮಗನೇ.
ಪ್ರೀತಿಯ ಮಕ್ಕಳೇ.
ಎಲ್ಲಾರ ಬುರುಡೇಲಿ ಒಂದೇ ಮೆದುಳಂತೆ,
ಬುದ್ಧಿ ಒಂದಿಲ್ಲ, ಇದ್ದರು ಪರರಿಗೆ ಹೊಂದಲ್ಲ. ಎಂತ ಮಾರಾಯ.
ಏನು ಮೂಸ್ ನೋಡಕತ್ತಿ ಅದಕ್ಕ?
ನಾರಕತ್ತ ನೋಡ್ರಿ.
ವಾವ್, ಏನು ಕ್ಲೈಮೇಟ್ ನಿಂದೇನೋ ಮಾರಿ, ಚಂತನ ಕ್ಲೈಮೇಟ್ ಅನ್ಕೊಂಡ್ ಕುಂತಿಯಲ್ಲ ಅಂತ ಇದೀರಂತ ಮತ್ತೆ.
ನೋಡ್ರಿ, ಒಂದ್ ತಾಸಿಗೆ 20 ಡ್ರೆಸ್ ಚೇಂಜ್ ಮಾಡ್ತಾನೆ.
ನೋಡ್ದಿಪ್ಪ.
ಎಲ್ಲಿ ನೋಡ್ಬೇಕಪ್ಪ?
ನಿಮಗೂ ಒಂದು ಮಾತು ಹೇಳ್ತೀನಿ ಕೇಳ್ರಿ. ಏಯ್, ತಾಸಿಗೆ ಒಂದೊಂದು ಶರ್ಟ್ ಹಾಕೋತೀನಿ, ತಾಸಿಗೆ ನಾಲ್ಕು ಶರ್ಟ್ ಚೇಂಜ್ ಮಾಡ್ತೀನಿ, ದಿನಕ್ಕೆ ನಾಲ್ಕು ಶರ್ಟ್ ಚೇಂಜ್ ಮಾಡ್ತೀನಿ ಅಂದ್ರೆ ನನ್ನ ಕಡೆ ಶರ್ಟ್ ಭಾಳ ಅದಾವು, ಶರ್ಟ್ ಅದಾವ ಅಂತ ತೋರ್ಸ್ಕೊಳಕತ್ತೀನಿ ಅಂತಲ್ಲ. ಹುಡುಗ ಹುಚ್ಚು ಹೋಯ್ತಾನ, ಅದಕ್ಕೆ ಚೇಂಜ್ ಮಾಡ್ಕೊಳಕತ್ತೀನಿ ಅಂತ ಅರ್ಥ.
ಏ, ಮಸ್ತ್ ಕಾಮಿಡಿ, ಮಸ್ತ್ ಐತಿ.
ನಿನಗೊಂದು ಕಾಮಿಡಿ ಹೇಳ. ಇಲ್ಲಿ ಯಾರೋ ಒಬ್ರು ನನಗೆ ನೋಡಕತ್ತಾರ, ಯಾರು ಹೇಳ್ಬಿಡು.
ನಾನು.
ಹೋ ಹೋ ಹೋ. ಆಗ ಎಷ್ಟು ಕಾಣಿಸಡಿ ನಕ್ಕಿ ಯಾರು?
ಬಾರಿ.
ಯಾರೋ ಒಬ್ರು ನೋಡಕತ್ತಾರ ನನಗೆ ಅಂದಿನಿ, ಅಲ್ಲೆಲ್ಲ ಕಿಟಕಿ ಎಲ್ಲಿ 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 ಅಂತ. ಆಮೇಲೆ ನೀನೇ ಅಂದೆ. ಏ ತಗೋ ಇದು ಮೈಕ್ ಹಾಕಿಡು. ಮಗನೇ, ಪ್ರೀತಿಯ ಮಗನೇ, ಮುದ್ದಿನ ಮಗನೇ, ಕಳ್ಳ ಚೊಲೆ ಮಗನೇ, ಕಳ್ಳನ ಮಗನೇ, ಬಾಗುಂಬ. ನಾವು ಒಂದು ಸ್ವಲ್ಪ ಬಟ್ಟೆ ತಗೋಬೇಕು, ಯಾಕಂದ್ರೆ ನಮ್ಮ ವೈನಿದು ಶ್ರೀಮಂತ ಐತಲ್ಲ, ಅವಾಗ ಹಾಕ್ಕೊಳಕ್ಕಿಲ್ಲ, ಎಲ್ಲ ಹಾಕ್ಕೊಂಡಿದ್ದು ಅದಾವು. ಹೊಸ ಡ್ರೆಸ್ ಇಲ್ಲ, ಅದ್ರ ಸಂಬಂಧ ತಗೋಬೇಕು. ದೀಪಾಗೂ ತಗೋಬೇಕು, ನನಗೂ ತಗೋಬೇಕು. ಆರೋಗ್ಯ ಏನು ಅದಾವ ಏನು ಗೊತ್ತಿಲ್ಲ. ಆರೋಗ್ಯ ಅದಾವಲ್ಲ, ಆರೋಗ್ಯ ಅದಾವ. ರೂಪಾಕ ಕೊಟ್ಟಿದ್ದು ಯೂಸ್ ಮಾಡಾರ, ಹೊಸವೇ ಅದಾವು. ಅವ ಏನು ಚಲೋ ಚಲೋ ಹಾಕೊಂಡು ಏನು ಎಲ್ಲಿ ಹೋಗ್ತಾನ? ನಾವು ಚಲೋ ಚಲೋ ಹಾಕೋಬೇಕು, ಅವನಿಗೇನು ಚಲೋ ಚಲೋ ಉಡಿಸ್ತಾರೆ, ಹೌದಿಲ್ಲ? ನೀ ಬೇಕ್ಲಿ, ನಿನ್ನ ಸಂಬಂಧ ವಿಡಿಯೋ ನೋಡ್ತಾರಂತ. ನಿನಗೆ ಚಂದ ಇರಲಿಲ್ಲ ಅಂದ್ರೆ ಹೆಂಗೆ ಬೈತಾರೆ ನಮಗವರು. ನಿನಗೇನು ಮಾಡೋದಾಗಲ್ಲ, ನಿನ್ನ ಸಪೋರ್ಟಿಗೆ ನುಗ್ಗು ಮಂದಿ ಅದಾರ ಅಲ್ಲಿ, ನಮ್ಗೆ ಹಾಕಿ ಕೊಡ್ತಾರ ಅಲ್ಲಿ. ಏನರ ಮಾಡಿದ್ರೆ ನಿನಗೆ ಇಲ್ಲ, ನಿನಗೆ ಹಾಕಿ ಕೊಡ್ತಿದ್ದೆ, ಕೊಡ್ತೀನಿ ನೋಡಿ ನಿನಗೆ.
ಆರವನ್ ಪಪ್ಪ ಈಗ ಆರವ್ಗ ರೆಡಿ ಮಾಡಾಕತ್ತಾರ. ರೂಪ ಅಕ್ಕ ಕೊಟ್ಟಿದ್ದು ಡ್ರೆಸ್ ಹಾಕಕತ್ತಾರ. ರೆಡಿ ಮಾಡತ್ತಾನ ಪಪ್ಪ?
ರೆಡಿ.
ಹಾ? ಪಪ್ಪ ರೆಡಿ ಮಾಡತ್ತಾನ.
ಏ ಹುಡುಗಿ, ಏ ಹುಡುಗಿ, ನಿಮ್ದು ಯಾವ್ರ ಹುಡುಗಿ? ನಿಮ್ದು ಯಾವ್ರ ಹುಡುಗಿ? ಅದ ಓಟ್ ಫಿಟ್ ತೋರಿಸ್ಬಿಡು ನಿಂದು ಒಂದ್ಸಲ. ಓಟ್ ಫಿಟ್
ಔಟ್ಫಿಟ್
ತೋರಿಸ್ಬಿಡು ಒಂದ್ಸಲ ಓಟ್ ಫಿಟ್.
ಕಾಡಿಗೆ ಹಚ್ಚಿಲ್ಲ ನೀನ.
ಹಿಂಗೆ ಯೋ ಮಾಡಿಬಿಡು ಒಂದ್ಸಲ. ಯೋ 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 ಯೋ, ಹಿಂಗೆ ಮಾಡು, ಸೊಂಟ ಯೋ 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 ಯೋ.
ಏ ಹಿಂದೊಳಸು ನೋಡಮ್ಮ, ಹಿಂಗ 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 ಹಿಂಗ್ ಮಾಡ್ತಾವ ಅಂತಾರಲ್ಲ ಅವ್, ಹಿಂಗ್ ಮಾಡೋಣ, ಹಂಗ್ ಮಾಡ್ತಾವ ನೋಡಮ್ಮ. ಹಿಂದೊಳಸ್, ನಿನ್ ಕಡೆ ಅಳಸ್ಕೊ.
ಏ ಮಾಡಲ್ಲ ಮಾಡಲ್ಲ ಮಾಡಲ್ಲ.
ನೋಡ್ತೀನಿ.
ಈಗ ಮಾಡಲ್ಲ, ಸಣ್ಣ ಇದ್ದಾಗ ಮಾಡ್ತಾವ.
ಹಾ, ಏ ಮಾಡಲ್ಲ.
ನಡಿ ಕಡಿಗೆ ಸಣ್ಣ ಬಾ ಬಾ. ಯಾಕ?
ಕೂದಲ ಎಣ್ಣೆ ಹಚ್ಚೈತಲ್ಲ, ಒಂಥರ ಆಗಿ ಉಂಡು ಉಂಡಿ.
ಹಾಂ, ಉಂಡೆ ಉಂಡೆ.
ಉಂಡು ಉಂಡೆ ಈಗ ಉಂಡು.
ತಿನ್ನು ಮತ್ತೆ ಉಂಡೆ ಉಂಡೆಗೆ ಒಂದು. ಬರ್ರಿ ಹೋಗಮ್. ಎಲ್ಲಿಗೆ ಹೋಕ್ಕಿವ ಅಂದ್ರ ಮೊನ್ನೆ ಒಂದು ಹೇಳಿದೆ ಅಲ್ಲ, ಹೇಳಿದೆ ಇಲ್ಲ ಅಂದ್ರೆ ಲಾಗ್ ಒಳಗೆ ಡ್ರೆಸ್ ನೋಡಿದ್ದೆ ದೀಪಾಗ ಥರದ, ಅದೇ ಡ್ರೆಸ್ ಹೋಗಿ ಟ್ರಯಲ್ ಮಾಡೋಣ.
ಏನು? ಹಾ, ಹೇಳೈತಿ ಹೇಳಿ.
ಚಂದ ಕಂಡ್ರ ದೀಪಾಗನ್ ತೊಗೊಂಡು ನಾನು ಬೇರೆ ತೊಗೋತೀನಿ. ನಮ್ಮ ಸುಮ್ಮ ಸಿಂಪಲ್ ಪ್ಯಾಂಟ್ ಶರ್ಟ್ ಅಲ್ಲ ದೀಪ?
ಅಯ್ಯೋ, ಯಾವ್ದಪ್ಪ ಪ್ಯಾಂಟ್ ಶರ್ಟ್?
ಮತ್ತೇನು ಹಾಕೋತೀನಿ?
ಇಲ್ಲಿ ಎಷ್ಟು ಶೂ ಇಟ್ಕೊಂಡು ಮತ್ತೆ ಈಗ ವೈಟ್ ಶೂ.
ಏ ಅವು ಏನೇ ಅವು ಶೂ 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 ಅಂತ ಕಂಡು ಬಿದ್ದುಬಿಟ್ರಿ ನನಗೆ ನೀವು. ಏನು ಯಾರೂ ಹಾಕೊಳಂಗೆ ಇಲ್ಲ ಏನು ಶೂ?
ಹಿಂಗೆ ಇಟ್ಕೊ ಸ್ವಲ್ಪ.
ಇಲ್ಲಿ ಕಾಣತ್ ನೋಡ್ರಿ ರೆಡ್ ಕಲರ್. ಇದೇ ನೋಡಿದ್ದೆ ನಾನು ಮೊನ್ನೆ. ಮೊನ್ನೆ ಯಾಕೆ ದೂರಿಂದ ಚಂದ ಕಂಡಿತ್ತು ಗೊತ್ತಿಲ್ಲ, ಇವತ್ತು ಚಂದ ಕಾಣವಲ್ತು. ಅದ್ರ ಸಂಬಂಧ ವಾಪಸ್ ಹೊಂಟಿವಿ ಬೇರೆ ಕಡೆ ನೋಡಕ್ಕೆ. ಫಸ್ಟ್ ದೀಪಕ್ ಡ್ರೆಸ್ ತೊಗೊಳಕ್ ಬಂದೀವಿ. ಯಾರಿಗೆ ತೊಗೊಳಕ್ ಬಂದೀವಿ? ಮಮ್ಮಿಗೆ. ನೋಡ್ಬಾ ದೀಪ, ತಂದಾರ ನೋಡ್. ಕಣ್ಣಾಗೇನ ಬಿದ್ದೈತೆ ಅಂತ ಹೋಯ್ತಿಲ್ಲ?
ಹಾಂ, ಇಲ್ಲ.
ಹೋದ್ಲೇನು? ಬೇಡ. ಇವನೇ ನೋಡಕತ್ತಾನ ಅವ್ನ ಡ್ರೆಸ್ಗಳು.
ಇದು ಹೆಂಗೈತಂತ ಕಮೆಂಟ್ ಮಾಡಿ.
ಇದು ಪಾರ್ಟಿ ವೇರು, ಇದು ಫಂಕ್ಷನ್ ವೇರು, ಇದು ಫಂಕ್ಷನ್ ವೇರು, ಗ್ರ್ಯಾಂಡು. ಇದು ಟಿಶ್ಯೂ ಅಲ್ಲಿ ಬರುತ್ತೆ. ಇದೆಲ್ಲ ಫಂಕ್ಷನ್ ವೇರೆ. ಇದು ಬಂದು ಈ ಟೈಪ್ ಅಂಬ್ರೆಲಾ ಅಲ್ಲಿ ಬರುತ್ತೆ. ಇದು ಬಂದು ಸೂಪರ್ ಐತೆ.
ನಮ್ಮ ಮಮ್ಮಿಗೆ ಸೀರೆ ನೋಡಕತ್ತೀವಿ, ಹಂಗೆ ಸೀರೆ ತೆಗ್ಸೀನಿ. ಎಂತ ಗ್ರ್ಯಾಂಡ್ ಎಷ್ಟು. ತಡಿಲಿ ತಡಿಲಿ ತಡಿ ತಡಿ ತಡಿ, ಒಂದು ನಿಮಿಷ ತಡಿ, ವಿಡಿಯೋ ಮಾಡಕತ್ತೀನಿ. ಎಂಥ ಗ್ರ್ಯಾಂಡ್ ಸೀರೆ ಒಯ್ರಿ, ಎಂಥದಾರ ಒಯ್ರಿ, ಅವ್ರು ಹಾಕೊಳ್ಳೋದು ಪತ್ಲಾನೆ, ಮೆತ್ತಗಿರ್ಬೇಕು ಅವ್ರಿಗೆ. ಹಿಂಗೆ ಹಾರ್ಡಿದ್ರೆ ತೆಗೆದು ಸೀದಾ ಟ್ರಂಕಿಗೆ ಅವು. ಇಂಥವಿದ್ರೆ ಯೂಸರ್ ಆಗುತ್ತೆ. ಅದಕ್ಕೆ ಇದ್ರಾಗೆ ಚಲೋ ಸ್ವಲ್ಪ ಮೆತ್ತನ ತೊಗೋತೀನಿ. ಯಾವಾಗಲೂ ಅವ್ರಿಗೆ ನೈಟಿಯರ ಸೀರೆಯರ ಊರಿಗೆ ಹೋದಾಗ ಅವ್ರಿಗೆ ತೊಗೊಂಡು ಹೋಗ್ತೀನಿ. ನಮ್ಮ ಪಪ್ಪಾಗಂತೂ ತೊಗೊಂಡು ಹೋಗೋಕ್ಕಾಗಲ್ಲ, ಅವರು ರೆಡಿಮೇಡ್ ಬಟ್ಟೆ ಉಡಲ್ಲ. ಅವ್ರದ್ದೇನಿದ್ರು ಚಲೋ ಖಾದಿ ತೊಗೊಂಡು ಹೊಲ್ಸ್ಕೊತಾರ. ಬಿಡು ಮಗನೇ, ಮುಟ್ಬಾರ್ದವು ಎಲ್ಲ. ಆದ್ರೆ ಈಗ ಒದ್ರಾಗತ್ತೈತಲ್ಲ, ಹಂಗೆ ಹೋದ್ರೆ ತೊಗೊಂಡಾಳ ಇದು ಡ್ರೆಸ್. ಅದ್ರದ್ದು ಪ್ಯಾಂಟ್ ವೇಲ್ ಇದು. ಅದ್ರ ಮೇಲೆ ಮನುಷ್ಯ ಎಣ್ಣೆ ಹತ್ತಿದ್ರೆ ಹತ್ಲಿಕ್ಕಿನ್ ಬಟ್ಟಿಗೆ ನಡಿತೈತಿ. ಮಮ್ಮಿ ಬಟ್ಟೆ ಎಲ್ಲ ಖರಾಬ್ ಮಾಡಿಬಿಡಮ್ ನಾವು, ಖರಾಬ್ ಬಾಸು ಖರಾಬ್ ಮಾಡಿಬಿಡು ಮಗನೇ. ನಮಗೆ ಇದು ಇಷ್ಟ ಆಗೈತಿ, ಇದೂ ಇಷ್ಟ ಆಗಿತ್ತು. ಆದ್ರೆ ಇದು ಒಂದು ಸ್ವಲ್ಪ ಹಾರ್ಡ್ ಐತಿ. ಇದ್ರೊಳಗೆ ಕಲರ್ ತೆಗಿತೀನಿ. ಇದೊಂದು ಕಲರ್ ಐತಿ, ಇದೊಂದು ಕಲರ್ ಐತಿ.
ಇದು ನಿಮ್ಗೆ
ದೀಪ ಸೆಲೆಕ್ಟ್ ಮಾಡ್ಯಾಳ.
ವೈಟ್ ಅದಲ್ಲ, ಡಾರ್ಕ್ ಎದ್ದು ಕಾಣುತ್ತೆ ಅಂತ.
ಹಾಂ, ಇದು ಈ ಥರ ಬೇಡ.
ಈ ತರ ಬೇಡ, ಈ ತರ ಹಾಕೊಂಡು.
ಈ ಥರ ಹಾಕೊಳ್ಳೋಣ. ಇದು ಚಂದ ಐತಿ. ಕಲರ್ಸ್ ಎರಡು ಕಲರ್ ಅದಾವ.
ಈ ಕಲರ್ ಹಾಕೊಂಡಾರ, ರಗ್ಗಡ್ ಸಲ ಹಾಕೊಂಡಾರ.
ಅವ್ರು ಹಾಕೋಲಾರ ಕಲರ್ ಉಳ್ದಿಲ್ಲ, ಅವ್ರು ಹಾಕೋಲಾರ ಕಲರ್ ಉಳ್ದಿಲ್ಲ.
ಹಾ.
ಒಂದ್ಸಲ ಯಾವಾಗಾರ ಸೀರೆ ತೊಗೊಳಕ್ ಹೊಂಟ್ರ ಅಂದ್ರ.
ಕಲರ್ ಐತೆ.
ಮರೂನ್.
ಇದು ಚೆನ್ನಾಗಿದೆ.
ಇದು.
ಇದು ಬೇರೆ ಡಿಸೈನು.
ಇದು ನೋಡದಪ್ಪ, ಈ ಎರಡರೊಳಗೆ ಒಂದು ತೊಗೊಂಬಿಡು. ಇದು ಫುಲ್ ಡಾರ್ಕ್ ಬ್ಲೂ ಐತಿ, ಇದು ನೇರಳೆ ಬಣ್ಣದ ಥರ. ಇದು ಮರೂನ್ ಐತಿ. ಇದೇನು ಅಷ್ಟೊಂದು ಚಂದ ಇಲ್ಲ, ಇದೇ ಇಲ್ಲ.
ಇಷ್ಟೊತ್ತನ ನನಗ್ ಬಟ್ಟಿ ತಗೊಂಡು ಸೀರೆ ತಗೋಬೇಕಂತ ಮಾಡಿದ್ದೆ, ಬ್ಲೌಸ್ ಇರ್ಲಿಲ್ಲ. ಮನೆಗೆ ಹೋಗಿ ಹೇಳ್ತೀನಿ ಬರ್ರಿ.
ಸೀರೆ ಸಿಕ್ತು, ಆದ್ರೆ ಬ್ಲೌಸ್ ಸಿಗ್ಲಿಲ್ಲ.
ಸೀರೆ ಇತ್ತು, ಇಷ್ಟ ಆಯ್ತು, ಹಾಕೊಂಡು ನೋಡಿದೆ, ಅಲ್ಲೇ ಚಂದ ಆಗಿತ್ತು ಎರಡು ಬ್ಲೌಸ್ ಅದು.
ಬಟ್ ಬ್ಲೌಸ್ ಮ್ಯಾಚಿಂಗ್ ಆಗಲಿಲ್ಲ ಅದಕ್ಕೆ.
ಆದ್ರ ಮ್ಯಾಚಿಂಗ್ ಆಯ್ತು, ಸ್ವಲ್ಪ ಇದು ಇತ್ತು ಅದು, ಡೀಪ್ ಇತ್ತು.
ಡೀಪ್ ಇತ್ತು.
ಅದಕ್ಕೆ ನೋಡ್ಬೇಕಿಲ್ಲಿ ಹೊಲಿತಾರ, ಎಷ್ಟು ಹೊಲಿತಾರ ಅಂತ ಗೊತ್ತಿಲ್ಲ. ಪ್ರೈಸ್ ಕೇಳಿ ನೋಡಿ ತಗೋಬೇಕು ಸ್ಯಾರಿ ಅದು. ಚಂದ ಕಾಣತ್ತೆ.
ಯಾರ ಹತ್ರದೊಳಗೆ ಹೊಲೆಯವ್ರಿದ್ರೆ ಹೇಳ್ರಿ, ನಾಳೆ ಬರ್ತೀವಿ ನಿಮ್ಮ ಮನೆಗೆ. ಇಲ್ಲೇ ತಿಂಡ್ಲು ಒಳಗಿದ್ರೆ ಹೇಳ್ರಿ, tailor ಬರ್ತೀವಿ ನಾವು.
ಹೌದು.
ಮತ್ತು ನಾನು ಡ್ರೆಸ್ ತೊಗೊಂಬಿಟ್ಟೆ ಪಟ ಪಟ ಪಟ.
ಪ್ಯಾಂಟು ಶೂ ತಗೊಂಡಾನ.
ಒಂದು ಟಿ ಶರ್ಟ್ ತೊಗೋಬೇಕಿತ್ತು, ತೋಲಿಲ್ಲ. ಆದ್ರೆ ಲೇಟ್ ಆಯಿತು, ತೋರ್ಸೋಕ್ಕಾಗಲಿಲ್ಲ. ಮನೆಗೆ ಹೋಗಿ ತೋರ್ತೀನಿ ನೋಡ್ರಿ. ರಸ್ಮಲೈ ತಿನ್ನಾಕತ್ತೀವಿ ನಾನು ದೀಪ. ನೋಡ್ರಿ, ಇವ್ನಿಗೆ ಹೆಂಗಾರ ಇಟ್ಟು ಗೋನ ಹೊಳ್ಳಿಸಿ ನೋಡುದು, ಏನು ಹರ್ಕತ್ತಿರ್ಬೇಕು ನಿನಗೆ? ಹಾ, ಫೇವ್ರೇಟ್ ರಸ್ಮಲೈ. ಇದನ್ನು ಎಷ್ಟು ಬೆಂಗಳೂರಿಗೆ ಬಂದಾಗಿಂದ ತಿನ್ನೋಕೆ ಸ್ಟಾರ್ಟ್ ಮಾಡಿವಲ್ಲ. ಒಂದೇ ಕಾಂತಿ ಸ್ವೀಟ್ಸ್ ಅಲ್ಲೇ ಬರೇ ದೀಪಾನ್ ಫೇವ್ರೇಟ್. ಏನಾರ ತರಲೇನು sweet? Rasmalai is very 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 she is favourite guys. ಮತ್ತು ಇದು ತಂದ ಧಾರವಾಡ ಪೇಡ. ಧಾರವಾಡಿಂದ ಯಾರ್ಯಾರು ಬ್ಲಾಗ್ ನೋಡಾಕತ್ತೀರಿ? ಧಾರವಾಡ ಪೇಡ ತಿನ್ನಕತ್ತೀವಿ ನೋಡ್ರಿ. ನಾನು ತಿನ್ನಸ ಇಬ್ರು ಹಾಡಾಕತ್ತೀರಲ್ಲ. ಇದು ಮರೆಯದ ಹಾಡು ರಸ್ಮಲೈ. ಲಾಸ್ಟ್ ಎಷ್ಟು ತಿಂತೀನಿ? ಸಕ್ಕಪ್ಪ ಸಕ್ ಮಿಕ್ತ ನಂಗೆ.
ಎರಡು.
ಅಯ್ಯೋ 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 ಅಯ್ಯೋ.
ಏನಯ್ಯ?
ಒಂದು 25-30 ತಿಂತೀಯ ಹಾಳ ಅಕ್ಕ?
ಯಾವ್ದಾದ್ರು ಮನೆ ಕಳೆದಿಟ್ಟೆ ಅಂತ.
ಅಷ್ಟು ತಿನ್ನಲ್ಲ ನಾ. ತಿಂತೀನೋ ಒಂದು ಒಂದೂವರೆ ಎರಡು ತಿಂತೀನಲ್ಲ ಅಷ್ಟು. ಒಂದು 30 ಆರಾಮ್ ತಿಂತಾಳ, ನಾಟಕ ಮಾಡಕತ್ತ.
30ಅಲ್ಲ, 100 ತಿಂತೀನಿ.
ನಿಮ್ಮ ಮಮ್ಮಿ ಎಷ್ಟು ತಿಂತಾಳ ಮಗನೇ? ಆ ಮಮ್ಮಿ, ಆ ಮಗನೇ. ನಮ್ಮ ಮಮ್ಮಿ ವಿಡಿಯೋ ಕಾಲ್ ಮಾಡಿದ್ರು. ಇವನಿಗೆ ಫಸ್ಟ್ ತಿಂತೀನಿ. ಇವನಿಗೆ ಕರೆಯಕತ್ತಾರ, ನೀವು ನೋಡಕತ್ತಿಲ್ಲ. ಎದಕ್ಕೆ ಬಂದಿಲ್ಲ ಅಂತ ಸೆಟ್ಕೊಂಡವ ನಾವು ನಮ್ಮ ಅವನ ಮೇಲೆ. ಒಂದು ಸ್ವಲ್ಪ ಕಮೆಂಟ್ಸ್ ನೋಡಿದ್ದೆ ನಾನು ಭಾಳ ಅಂದ್ರೆ ಭಾಳ ದಿನದಿಂದ, ದೀಪಾಗ ಬಂಗಾರ ಚೈನ್ ಕೊಡ್ಸಾಗಲಿ, ನಿಮ್ಮ ಮಮ್ಮಿಗೆ ಏನರ ಗೋಲ್ಡ್ದು ಏನರ ಗಿಫ್ಟ್ ಕೊಡ್ರಿ, ನಿಮ್ಮ ಮಮ್ಮಿಗೆ ಏನರ ಕೊಡಿಸ್ರಿ ಕೊಡಿಸ್ರಿ ಅಂತ. ನಮ್ಮ ಮಮ್ಮಿ ಕೇಳಿದ್ರೆ ಅವ್ರಿಗೆ ಏನು ಗೋಲ್ಡ್ ನಕ್ಲೇಸು ಕೊಡಿಸ್, ನನ್ನ ಕೈಲಿ ಯಾರಿಲ್ಲ ಅಂದ್ರೂ ನಾ ಹೆಂಗಾರ ಅವ್ರಿಗೆ ಅವ್ರು ಕೇಳಿದ್ ಕೊಡಿಸ್ತೀನಿ. ದೀಪಾಗ ಕೊಡ್ಸೋಕ್ಕಿಂತ ಮೊದಲು ಅವ್ರಿಗೆ ಕೊಡ್ಸೋ ಪ್ಲ್ಯಾನ್ ಇತ್ತು. ಅದೊಂದೇನೋ ಆಸೆ ಐತೆ ನಾನು ಸಣ್ಣವಿದ್ದಾಗ ನಮ್ಮ ಮಮ್ಮಿಗೆ ನಾನು ಬಂಗಾರ ತಾಳಿ ಮಾಡಿಸ್ಕೊಡ್ಬೇಕು ಅನ್ನೋದು. ಆಮೇಲೆ ಅವರು ಎಷ್ಟೇ ನೀವು ಅವ್ರು ಹೆಂಗಂದ್ರೆ ಒಂಥರ ಈ ಥರ ರೊಕ್ಕ ಖರ್ಚು ಆಕಾವಂದ್ರೆ ಅವ್ರು ಒಟ್ಟ ಒಲ್ಲೆ ಅಂತಾರೆ. ಈಗ ಒಂದು ಚಲೋ ಸೀರೆ, ಒಂದು 5-10 ಸಾವಿರ ರೂಪಾಯಿ ರೇಷ್ಮೆ ಸೀರೆ ಯಾವ್ದಾರ ಚಲೋ ಸೀರೆ ಕೊಡಿಸ್ಬೇಕಂತೀವಿ, ಬಟ್ ಅವರು ಹಾಕ್ಕೊಳ್ಳಲ್ಲ. ತಗೋತ ನಾವಾಗೆ ತೊಗೊಂಬಿಡ್ತೀವಿ ಅವ್ರಿಗೆ ಹೇಳಲಾರ್ದ, ಇವ್ರಿಗೆ ಸರ್ಪ್ರೈಸ್ ಕೊಡ್ಬೇಕಂತ. ಸೀದಾ ಟ್ರಂಕ್ ಒಳಗೆ ಇರುತ್ತದು. 10 ವರ್ಷ ಬಿಟ್ಟರು ಟ್ರಂಕ್ ಒಳಗೆ ಇರುತ್ತದು, ಯಾವಾಗಲೂ ಟ್ರಂಕ್ ಒಳಗೆ ಇರುತ್ತದು. ನಾನು ಕೊಡ್ಸೀನಿ ಭಾಳ ಸೀರೆ ಗೀರಿ, ಹಾಕ್ಕೊಂಡಿಲ್ಲ ಅವರು, ಬಟ್ ಹಂಗೆ ಇಟ್ಬಿಡ್ತಾರೆ. ಗೋಲ್ಡ್ ಅದು ಇದು ಕೊಡ್ಸ್ರಿ ಅನ್ನಕತ್ತಿದ್ರಿ. ಅದನ್ನು ಅವ್ರಿಗೆ ಭಾಳ ಕೊಡಿಸ್ಬೇಕಂತ ನನಗೆ ಆಸೆ. ಬಟ್ ಅವ್ರು ಏನು ಮಾಡ್ತಾರೆ, ಕೊಡ್ಸಕ್ಕೆ ಅವ್ರಿಗೆ ಹೇಳಿ ಕೊಡಿಸ್ಬೇಕಂದ್ರೆ ಒಟ್ಟು ಅವಾಯ್ಡ್ ಮಾಡ್ತಾರೆ, ಬೇಡ ಬೇಡ ಅಂತ ಭಾಳ ಇದು ಮಾಡ್ತಾರೆ. ಕೊಡ್ಸಿದ ಮೇಲೆ ಏನು ಮಾಡ್ತಾರೆ, ತೆಗೆದಿಟ್ಬಿಡ್ತಾರೆ, ಹಾಕ್ಕೊಳ್ಳಲ್ಲ. ಇದ್ದಿದ್ದುವ ಹಾಕ್ಕೊಳ್ಳಲ್ಲ, ಕೊಡಿಸಿದ್ರು ತೆಗೆದಿಡ್ತಾರೆ. ಹಾಕ್ಕೋಬೇಕಲ್ಲ, ಅದ್ರ ಸಂಬಂಧ ಬ್ಯಾಡ ಅಂತಾರೆ ಅವರು. ಅದ್ರ ಸಂಬಂಧ ಅಷ್ಟೇ. ಮತ್ತೇನು ಯಾಕೆ ಕೊಡಿಸಿಲ್ಲ ಯಾಕೆ ಕೊಡಿಸಿಲ್ಲ ಅಂತ ಕೇಳ್ತಿರ್ತೀರಿ. ಕೊಡಿಸ್ತೀವಿ, ಬಟ್ ಅವರು ಬ್ಯಾಡ ಅಂತಾರೆ ಅಷ್ಟೇ, ಅದಕ್ಕೆ ಕೊಡಿಸಲ್ಲ. ಆ ಥರ ಹಾಕ್ಕೋಬೇಕು, ಚೇನಿ ಮಾಡ್ಬೇಕು, ಮೆರಿಬೇಕು ಅನ್ನೋರಲ್ಲ. ಚಲೋ ಚಲೋ ಬಟ್ಟೆ ಹಾಕೋಬೇಕು, ಬಂಗಾರ ಹಾಕೋಬೇಕು, ಕಾರೊಳಗೆ ಓಡಾಡ್ಬೇಕು ಅನ್ನೋರಲ್ಲ. ಅವ್ರು ಆಸೆ ಪಟ್ರಂದ್ರೆ ನಾ ಕಾರೊಳಗೆ ಓಡಾಡ್ಬೇಕು, ನನಗೆ ಅಂಥ ಸೀರೆ ಬೇಕು ಅಂಥದ್ದು ಬೇಕಂದ್ರೆ ಯಾಕೆ ಮಾಡಲ್ಲ, ಮಾಡೇ ಮಾಡ್ತೀನಿ.
ಆದರೆ ಅವರಿಗೆ ಇಷ್ಟ ಇಲ್ಲ ಆ ಥರ ಇರಾಕ ಅಂತ ನಾನು ಸುಮ್ಮನೆ. ಅವ್ರಿಗಿಂತ ಏನು ಹೆಚ್ಚಿಂದ ಐತೆ ಗಾಯ್ಸ್? ನೀವು ಕಮೆಂಟ್ ಹಾಕ್ತಿರ್ತೀರಲ್ಲ, ಅವಾಗ ನಾ ಅನ್ಕೋತಿರ್ತೀನಿ, ನಾ ಏನು ಕೊಡ್ಸಲ್ಲ ಅಂತ ತಿಳ್ಕೊಂಡಾರೇನೋ ಅಂತ. ಅದಕ್ಕೆ ಹೇಳ್ಬೇಕು ಅನ್ನಿಸ್ತು, ಹೇಳಿದೆ. ಬಿಗ್ ಬಾಸ್ ಒಳಗೆ ಒಂದು ಡೈಲಾಗ್ ಐತಲ್ಲ, ಏ ಆಯ್ತು ಬಿಡು ಮರಿ, ಏನು ನೋಡ್ತಿ ಇವತ್ತು? ಬಿಗ್ ಬಾಸ್ ಮಸ್ತ್ ಐತಿ ಇವತ್ತು, ಗಿಚ್ಚೈತಿ ಇವತ್ತು, ಇವತ್ತು ಮಜಾ ಐತಿ. ಹೇಳಬೇಕು ಅನ್ನಿಸ್ತು, ಹೇಳಿದೆ. ನೋಡಬೇಕು ಅನ್ನಿಸ್ತು, ನೋಡ್ತಾ ಇದ್ದೀನಿ. ಹಾಂ, ಸಾಕು ಸಾಕು. ನಾ ಈ ಕಡೆ ಲಾಗ್ ಮಾಡಾಕತ್ತೀನಿ, ಇವ ಈ ಕಡೆ ತಿನ್ನಕತ್ತಾನ, ಈ ಶಿಸ್ತು ಬಡ್ಯಾಕತ್ತಾಳ. ಖಾಲಿ ಮಾಡಿದೆ ಅಂದ್ರೆ ಹೊಳ್ಳಿ ಓಡಿಸ್ ನೀನು ತಂಬರಾಕ.
ಭಾಳ ಸಾಫ್ಟ್ ಅದ.
ಓಫ್ ಆಫ್.
ಸಾಫ್ಟ್ ಅದ.
ಹೌದಾ? ಮುಟ್ತೀನಿ ನಾ ಬರೀ. ಹೌದು, ಸಾಫ್ಟ್ ಅದ ಧಾರವಾಡ ಪೇಡ. ನಿನ್ಗೆ ಬೇಕಾ? ಬೇಕಾ? ಚಟೋಗಿ ಇನ್ನೊಂದು ಸ್ವಲ್ಪ. ಹಾಂ, ಕಡಿ ಕಡಿ, ಬಿಡಬೇಡ, ಕಡಿ ಕಡಿ. ಆರು ಓನ್ ಮಾಡಕತ್ತಿ ಮಗನೇ? ಕಡಿಯಾಕತ್ತೀಯ? ಕಡಿ, ಕಟ್ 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 ಕಡಿ, ಕಟ್ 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 ಕಡಿ ಮಮ್ಮಿ, ಕಟ್ ಕಟ್ ಕಟ್. ಆರು ಒನ್ ಬಂಗಾರಿ. ಹ್ಞೂ. <laughs> ಏ ಕ್ಯೂಟಿ, ಏ ಕ್ಯೂಟಿ.
ಕ್ಯೂಟಿ ಸ್ಮಾರ್ಟಿ ಬಾಯ್ ಅದು.
ಕ್ಯೂಟಿ ನಿನಗಲ್ಲ, ನಿನಗಲ್ಲ ಕ್ಯೂಟಿ, ನಿನಗಲ್ಲ. ಹಾಂ, ಇಲ್ಲಿ ನೋಡ್ಲ ಕ್ಯೂಟಿ.
ಒಬ್ರು ಕೋಟಿ, ನಾವು ಒಬ್ರು ಕೋಟಿ.
ಮತ್ತು ನಾವೇನು ಡರ್ಟಿ ಅನು?
ನೀವು ಡರ್ಟಿ ಡರ್ಟಿ.
ಏ, mind your words, you and your son. Keep quiet and go sleep, bloody. ಕಡಿ ಕಡಿ ಕಡಿ. <laughs> ಓನದು ಸ್ಟೈಲ್, ಓನ್ ಸ್ಟೈಲ್ ಮಗನೇ, ಮಗನೇ, ಓನದು ಸ್ಟೈಲ್. ಇನ್ನೊಂದು ಆರು, ಇನ್ನೊಂದ್ಸಲ ಆರು, ಇನ್ನೊಂದ್ಸಲ ಮಾಡು. ಸ್ಟೈಲ್ ಸ್ಟೈಲ್ ಮಾಡು. ಹಾಂ, ಹಂಗನ. ಅಬ್ಬಬ್ಬ. ಏ, ನೈಟಿ ತೋರಿಸ್ರಿ ನಮ್ಮ ಆರ ಒಂದು. ಹಾಂ ಹಾಂ ಹ್ಞೂ. ಅಬ್ಬಬ್ಬ, ಇದು ಯಾವ್ದಿಲ್ಲ ಮಗನೇ? ನೈಟ್ ಸೂಟ್, ನೈಟ್ ಡ್ರೆಸ್ ಭಾರಿ ಐತಪ್ಪ ಆರ ಒಂದು. ನೈಟ್ ಸೂಟ್ ಅನ್ ಮಗನೇ ಅದು? ಹಾಂ, ಅಲ್ಲ.
ಇನುಚಿ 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 ಏ ಇನುಚಿ.
ಟುಮಕ್ ಟುಮಕ್ ಜಾನಿಯೇನ ಮಹಿಯೇ ಬಿನಾ.
ಅಯ್ಯವ್ವ, ಬಂದ್ಬಿಡ್ತಾವ ನೋಡ ಅದೊಂದು ಮಾಡ್ಕೊಂಡು ಟುಮುಕ್ ಟುಮುಕ್ ಜಾನಿಯಾನ ಅಂತ. ಅಯ್ಯೋ, ಹುಡ್ಗನ ಸಂಬಂಧ ನಕ್ಕ ನಕ್ಕ ಹೊಟ್ಟೆ ಬ್ಯಾನಾಗತ್ತೆ. ಆರು ಓನೆ ಬಂಗಾರಿ. ಆಯ್ತು, ಸಾಕು ಬಿಡ್ರಿ. ಬಿಗ್ ಬಾಸ್ ಮುಗೀತು ನೋಡಿದ್ವಿ. ಬೆಳಗ್ಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ.
ನಾವು ಯಾವ್ಯಾವ ಡ್ರೆಸ್ ತಗೊಂಡೆ ಅಂತ ತೋರಿಸ್ಲೇ ಇಲ್ಲ.
ಹಾಕೊಂಡಾಗ ತೋರ್ಸಮ್ಮ.
ಮಮ್ಮಿ ಹಾಕೊಂಡ.
ಹಾಕೊಂಡಾಗ. ನಾನಂತೂ ಸಿಂಪಲ್ ಈ ಸಲ.
ನಾನು ಸಿಂಪಲ್ ಸಿಂಪಲ್ ಟಾಪ ತಗೊಂಡಿನಿ.
ಹ್ಞೂ, ಸ್ಯಾರಿ ತೊಗೊಳಕತ್ತಿದ್ವಿ, ಆದ್ರೆ ಬ್ಲೌಸ್ ಸಿಗ್ಲಾರ್ದು ಬಿಟ್ವಿ. ಈಗ ಬೆಳಗ್ಗೆ ಸಿಗು. Good morning guys. ನಾವು ಬೆಳಗ್ಗೆ ಎದ್ದು ಏನು ತಿನ್ನಾಕತ್ತೀವಿ ನಾವು? ಮಾರಿ ತಕ್ಕೊಂಡು ಅಲ್ಲಿ ತಿಕ್ಕೊಂಡು ನನಗಿಲ್ಲ. ಎದ್ದು ಮುಂಜಾನೆ ಆರೋಗ್ಯ ತೋರಿಸ್ಬೇಕಾಗತ್ತೆ ನಿಮಗೆ. ಪ್ರತಿ ಲಾಗ್ ಒಳಗೂ 50% ನಮ್ದಿದ್ರೆ 50% ಆರೋಂದಿರ್ಬೇಕು. ನಮ್ಮದು ಒಂದು 10% ಇದ್ದರೂ ನಡಿತೈತಿ ನಿಮಗೆ. 90% ಆರೋದಿದ್ರು ನಿಮಗೆ ಬೋರ್ ಆಗಲ್ಲ. ನಮ್ಮದು ಫುಲ್ ಇದ್ರೆ, ಆರೋ ಒಂದಿದ್ರೆ ನೀವು ಯಾಕೆ ತೋರಿಸಿಲ್ಲ ಅಂತೀರಿ. ಹೌದಿಲ್ಲ ದೀಪ? ಬರೀ ಶೇಂಗಾ ಚಿಕ್ಕಿ ತಿನ್ನು. ಇದು ಶೇಂಗಾ ಚಿಕ್ಕಿ ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿದ್ದು. ನಮ್ಮ ಸಬ್ಸ್ಕ್ರೈಬರ್ <laughs> ಕೊಟ್ಟಿದ್ದೆ ಎಲ್ಲ. ಏನೇ ಓನೆ ಗರಿ ಓನೆ ಚಿಂಗರಿ ಚಿಟಿ ಚಿಂಗರಿ ಅಲ್ಲಿ ಬಂಗಾರಿ ನೀನು? ಅಲ್ಲಿ ಬಂಗಾರಿ ಚಿಟಿ ಚಿಂಗಾರಿ ನೀನು? ಹಾಂ, ಹಂಗೆ ಯಾಕೆ ಎತ್ತಿ ಅದನ್ನು? ಯಾಕೆ ಎತ್ತಿ ಹಂಗೆ ಅದನ್ನು? ಹತ್ತಬಾರ್ದು. ಹಿಡ್ಕೊ, ಫೋನ್ ಹಿಡ್ಕೊ. ಹಾಂ, ಹಿಡ್ಕೊ ಹಿಡ್ಕೊ. ಏನು ಮಾಡ್ತಮ್ಮ? ಹಿಡ್ಕೊ, ಕೈ ಬಿಡ, ಕೈ ಬಿಡ್ತು ನೋಡ. ಹ್ಞೂ, ಬಿಟ್ಟು ಏನು ಮಾಡ್ತಮ್ಮ? ತಡಿ ತಡಿ, ಏನು ಮಾಡ್ತಾನ ನೋಡಮ್ ತಡಿ.
ಅಲ್ಲೋ ಅನ್ನಕತ್ತಾನ ಅಲ್ಲಿ.
ಅದು ಅಲ್ಲ, ಕಡೆಗತ್ತ ಅದಕ್ಕೆ.
ಇದು ಮಾಡ್ರಿ ಫ್ರಂಟ್ ಕ್ಯಾಮ್ರಾ
ಆಗಲ್ಲ. ಟಚ್ ಮಾಡಿ ಎಲ್ಲ ವಿಡಿಯೋ ಆಫ್ ಮಾಡಕತ್ತ ನಾನು. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ವಿಡಿಯೋ ಒಳಗಡೆ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye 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 ಮಾಡೋರು. ಬಾಯ್ ಮಾಡ್ದೀಪ. ಬಾಯ್ ಮಾಡು ಮಗನೇ. ಏಯ್ ಆರು ಆರು, ಬಾಯ್ ಮಾಡು. ಕೈಯಲ್ಲಿ ಬಾಯ್ ಮಾಡು. ನೀ ಬಾಯ್ ಮಾಡು.
ಬಾಯ್.
ನೀ ಬಾಯ್ ಮಾಡ್ತೀಯಾ ಇಲ್ಲಿ ನೀನು? ಓ, ನೆಕ್ಸ್ಟ್ ವಿಡಿಯೋ. ಹಾಂ, ಬಾಯ್ ಬಾಯ್.